ಡಾಲ್ ಕೇಕ್ ಹೇಗೆ ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ, ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿದರೆ ಗೊತ್ತಾಗುತ್ತೆ. ಹಾಯ್ ಎವ್ರಿವನ್, ಈಗ ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದೀನಿ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇದು ಎರಡು ದಿನ ಹಿಂದಿನ ವಿಡಿಯೋ. ಅಂದರೆ ಮಳೆ ಬರ್ತಾಯಿತ್ತು ರಾತ್ರಿಗೆ, ಏಳು ಗಂಟೆ ಆಗಿತ್ತು ರಾತ್ರಿ. ಆವಾಗ ಮಳೆ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆವರೆಗೂ ಮಳೆ ಜೋರ್ದಾರಾಗಿ ಬಂತು. ಎಷ್ಟು ಮಳೆ ಆಗಿದೆ ನೀವು ನೋಡ್ಬೋದು. ಇಲ್ಲಂತೂ ಫುಲ್ ಒಳಗಿನ ಬರ್ತಾಯಿದೆ, ಅಂದರೆ ಅಷ್ಟು ಜೋರಿದೆ. ಕಾಲು ಕೆಳಗಿಟ್ಟು ಹೋಗುವ ಚಾನ್ಸಸ್ ಇಲ್ಲ, ಚಾನ್ಸೇ ಇಲ್ಲ, ಅಷ್ಟು ಮಳೆ ಬರಾಕತ್ತಿದೆ. ನೋಡಿದ್ರೆ ನೀವು ಗಾಬರಿ ಆಗ್ತೀರಿ, ನೋಡ್ಬೋದು ನೀವು. ಒಂಥರ ಇದು ತಲಾ ಬಂತೀವಲ್ಲ ಆ ಥರ ಆಗ್ಬಿಟ್ಟಿತ್ರಿ, ಹಳ್ಳ ಆದಂಗೆ ಆಗೈತ್ರಿ ಮನೆ ಮುಂದೆ. ಒಂಥರ ನೋಡೋಕೆ ಖುಷಿನೂ ಆಗುತ್ತಾ, ಮತ್ತು ಏನಾರ ನಮ್ಮ ಕೆಲಸ ಇದ್ದರೆ ಹೋಗೋಕೆ ಹೊರಗಡೆ ಆಗಲ್ಲ. ನೋಡ್ರಿ ಮಗ ತೋರ್ಸಾಕತ್ತಾನ, ಎಷ್ಟು ನೀರು ಬಂದೈತೆ ನೋಡಿ ಮಮ್ಮಿ ಅಂಥೇಳಿ. ಅವ್ರಿಗೊಂಥರ ಖುಷಿ ಆಗೈತ್ರಿ, ಮಕ್ಳಿಗೇನು ಗೊತ್ತಾಗಲ್ಲ ಪಾಪ. ಅವ್ರಿಗೆ ಈ ಥರ ನೀರು ಯಾವಾಗಲೂ ನೋಡಿರಲ್ಲ. ಇದು ಮಳೆ ಬರ್ತಲ್ಲ ಅವಾಗ ಇದೇ ರಾಗ ಇರುತ್ತೆ ರೀ ಇಲ್ಲಿ. ಅಂದರೆ ಈ ಥರ ಇರುತ್ತೆ, ನಮ್ಗೆ ಹೊರಗಡೆ ಹೋಗೋಕ್ಕಾಗಲ್ಲ. ಏನಾರ ಅಂಗಡಿಗೆ ಹೋಗ್ಬೇಕಂದ್ರೆ, ಹೊರಗಡೆ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಮನ್ಯಾಗ ಹೋಗಿ ಕುಂದ್ರಬೇಕಿದು ಮಳೆ ನೀರು ಹೋಗೋವರೆಗೂ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ಮಳೆ ಆಗ್ತಾಯಿದೆ ರಾತ್ರಿಗೆ. ಒಂದು ಇಡೀ ರಾತ್ರಿನ ಮಳೆ ಆತು ಬಿಡ್ರಿ, ಒಟ್ಟು ಕಡಿಮೆ ಆಗಿಲ್ಲ. ಮಕ್ಕಳಿಗೆ ತುಂಬ ಖುಷಿ ಆಯ್ತು ಮಳೆ ನೋಡಿ. ನಮ್ಗೆ ಒಂಥರ ಬೇಜಾರಾಯ್ತು. ಮಳೆ ಬರಬೇಕು ಅಂದರೆ ಬಂದಿದ್ದ ನೀರು ನಿಂತು ನಿಂದಿರಬಾರ್ದು, ಹೋಗ್ಬೇಕದು ಮುಂದೆ. ಅಂದರೆ ದಾರಿನ ಮಾಡಿಲ್ಲ ಯಾರು. ಕೇರ್ ತಗೊಂಡು, ಯಾರಾದರೂ ಕೇರ್ ತಗೊಂಡು ಮಾಡಿದರೆ ಆಗುತ್ತಾ. ನಮ್ಗೆ ಯಾಕೆ ಬೇಕು, ಇವ್ರು ಯಾಕೆ ಬೇಕಂಥೇಳಿ ಅವ್ರ ಮನೆ ಮುಂದೆ ನಿಂತೈತೆ, ನಾವು ಯಾಕೆ ಮಾಡ್ಬೇಕಂಥೇಳಿ ಈ ಥರ ಭಾವನೆ ಇಟ್ಕೋಬಾರ್ದು. ಅಂದರೆ ಎಲ್ಲರೂ ಸೇರಿ ಈ ಥರ ಏನು ಇಷ್ಟು ನೀರು ನಿಂತೈತೆ, ನಾವು ಏನಾರ ಮಾಡಬೇಕು ಅಂದರೆ ಚಲೋ ಆಗುತ್ತಾ. ಒಬ್ರು ನೋಡಿ ಒಬ್ಬರು ಬರ್ತಾರೆ ಹೆಲ್ಪ್ ಮಾಡೋಕೆ. ನಮ್ಗೆ ಯಾಕೆ ಬಿಡು ಅಂಥೇಳಿ ಬಿಟ್ಟರೆ ಇದೇ ಇರುತ್ತೆ. ಏನು ಮಾಡಬೇಕು ಈಗ, ಏನು ಮಾಡೋಕ್ಕಾಗಲ್ಲ. ಒಂದು ನಾಲ್ಕು ದಿನ ಬೇಕು ಅದು ನೀರು ಹೋಗಬೇಕಂದ್ರೆ. ಇರಲಿ. ಈಗ ನಾನು ಬಾರ್ಬಿ ಡಾಲ್ ಮಾಡಾಕತ್ತೀನಿ, ಕೇಕ್ ಬಾರ್ಬಿ ಡಾಲ್ ಮಾಡಾಕತ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಕೇಕ್ ಮೊದಲೇ ರೆಡಿ ಮಾಡಿಟ್ಟಿದ್ದು ನಾನು. ಇದು ಒಂದು ಕೆ ಜಿ ಮೇಲೆ ಆಗಿದೆ. ಅಂದರೆ ಸ್ವಲ್ಪ ಡಾಲ್ ಶೇಪ್ ಮಾಡಬೇಕಲ್ಲ, ಹಾಗಾಗಿ ಫಸ್ಟ್ ಒಂದು ದೊಡ್ಡ ತೊಗೊಂಡೀನಿ, ಆಮೇಲೆ ಸೆಕೆಂಡ್ ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಮತ್ತು ಇನ್ನೂ ಒಂದು ಸಣ್ಣದು ತೊಗೊಂಡೀನಿ. ಮೂರು ಕೇಕ್ ಮಾಡೀನಿ ನಾನು. ಒಂದೂವರೆ ಕೆ ಜಿ ಸ್ವಲ್ಪ ಮೇಲೆ ಜಾಸ್ತಿ ಆಯ್ತು, ಸ್ವಲ್ಪ ಒಂದೂವರೆ ಕೆ ಜಿಗೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಕೇಕ್ಗೆ ಕ್ರೀಮ್ ಅಪ್ಲೈ ಮಾಡ್ತಾಯಿದ್ದೀನಿ, ವಿಪ್ಡ್ ಕ್ರೀಮ್ ಇದು.
ವಿಪ್ ಕ್ರೀಮು ಮೆಲ್ಟ್ ಮಾಡಿ ಈ ಥರ ನಾವು ಕೇಕ್ಗೆ ಆರ್ಗನೈಸ್ ಮಾಡಕತ್ತೀನಿ. ಮತ್ತು ಇದು ಕ್ರಷ್ ಕ್ರೀಮ್, ಇದು ಪೈನಾಪಲ್ ಫ್ಲೇವರ್ದು ಕ್ರಷ್ ಇರುತ್ತಿದು. ಅಂದರೆ ಟೇಸ್ಟ್ ಭಾಳ ಸೂಪರ್ ಆಗುತ್ತೆ. ಅದಕ್ಕೆ ನಾನು ಈ ಥರ ಮಾಡಾಕತ್ತೀನಿ. ಮತ್ತು ಸ್ವಲ್ಪ ಎಸೆನ್ಸನ್ನ ಹಾಕೀನಿ ಇದ್ರೊಳಗೆ ಪೈನಾಪಲ್ದು. ಈ ಥರ ಸ್ವಲ್ಪ ಕ್ರೀಮಿಗೆ ಮಿಕ್ಸ್ ಮಾಡಾಕತ್ತೀನಿ. ಮಿಕ್ಸ್ ಮಾಡಿ ಮಾಡಿದರೆ ಒಂಥರ ಟೇಸ್ಟ್ ಭಾಳ ಮಸ್ತ್ ಇರುತ್ತೆ. ಹಾಗಾಗಿ ಈ ಥರ ಮಾಡಾಕತ್ತೀನಿ. ಈಗ ಮಗಳು ಬಂದು ಆಯ್ತೇನು ಮಮ್ಮಿ ಅಂಥೇಳಿ ನೋಡಕತ್ತಾಳೆ ಪಾಪ. ಆಕಿ ಕೇಕ್ ಅಂದರೆ ಭಾಳ ಇಷ್ಟ ಆಕಿ ಮಗಳಿಗೆ. ಈಗ ಇಷ್ಟೆಲ್ಲ ರೆಡಿಯಾಗಿದೆ, ಪೂರ ರೆಡಿ ಮಾಡಾಕತ್ತೀನಿ. ಟೈಮ್ ಆಗಿದೆ ಒಂದು ಗಂಟೆ ರಾತ್ರಿ. ಇಷ್ಟೆಲ್ಲ ರೆಡಿ ಮಾಡಿ ಮಲ್ಕೊಂಡಿದ್ದೆ. ಬೆಳಗ್ಗೆ ನಾನು ಅರ್ಧ ಈಗ ಮಾಡಿದೆ, ಅರ್ಧ ಮತ್ತೆ ಬೆಳಗ್ಗೆ ಮಾಡ್ಬೇಕಂತ ಹೇಳಿ ಇಡಬೇಕು. ಇಷ್ಟಂತೂ ಫುಲ್ ಕ್ರಮ್ ಕೋಟ್ ಅಂತಾರೆ ಇದಕ್ಕೆ. ಇದು ಫುಲ್ ಫಿಲ್ ಮಾಡೀನಿ ಇದಕ್ಕೆ, ನೋಡ್ಬೋದು ನೀವು. ನೋಡಿರಿ ಫ್ರೆಂಡ್ಸ್, ಈ ಥರ ಫಸ್ಟ್ ಕ್ರೀಮ್ ಎಲ್ಲ ಹಚ್ಕೋಬೇಕು. ಎಕ್ಸ್ಟ್ರಾ ಕ್ರೀಮ್ ಇದ್ದಿದ್ದು ತಕ್ಕೋಬೇಕು. ಇದು ತಕ್ಕೊಂಡು ಮತ್ತು ಒಂದು ತಾಸು ಇಲ್ಲಾಂದರೆ ಮೂವತ್ತು ನಿಮಿಷ ಫ್ರಿಜ್ನಲ್ಲಿ ಇಡಬೇಕು. ಫ್ರೀಝರ್ನಲ್ಲಿ ಇಡಬಾರ್ದು, ಫ್ರಿಜ್ನಲ್ಲಿ ಇಡಬೇಕು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಎಕ್ಸ್ಟ್ರಾ ಕ್ರೀಮ್ ಇದ್ದಿದ್ದು ಕಡೆಗೆ ತಕ್ಕೋಬೇಕು ಈ ಥರ ಸ್ಕ್ರ್ಯಾಪರ್ಲಿಂದ. ನೋಡ್ಬೋದು ನೀವು. ಈ ಥರ ಎಲ್ಲ ಎಕ್ಸ್ಟ್ರಾ ಕ್ರೀಮ್ ತಕ್ಕೋಬೇಕು. ಮೇಲೆ ಮೇಲೆ ಕೆಳಗ್ಲಿಂದ ಮೇಲೆ ತಗೋಬೇಕು. ಅಂದರೆ ಡೊಮ್ ಶೇ ಸೈಜ್ ಶೇಪ್ ಬರುತ್ತಾ, ಇಲ್ಲಾಂದರೆ ಬರಲ್ಲ ಅದು. ಡಾಲ್ ಶೇಪ್ ಮಾಡಬೇಕಂದ್ರೆ ಈ ಥರನೇ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ಈಗ ನಾನು ಕ್ರೀಮ್ ಮತ್ತೆ ರೆಡಿ ಮಾಡ್ತಾಯಿದ್ದೀನಿ. ಮುಗ್ದಿತ್ತು, ಮತ್ತು ಇನ್ನೂ ಸ್ವಲ್ಪ ಕ್ರೀಮು ಹಚ್ಚಬೇಕಲ್ಲ, ಅದಕ್ಕೆ ಒಂದೇ ಕಪ್ ಹಾಕಿದ್ದೆ ಫಸ್ಟ್. ಮತ್ತು ಇನ್ನೂ ಒಂದು ಕಪ್ಪು ಅದಕ್ಕೆ ಡೆಕೋರೇಟ್ ಮಾಡೋಕೆ ಮಾಡಾಕತ್ತೀನಿ ನೋಡಿರಿ. ಈ ಥರ ಡಿಸೈನ್ ಮಾಡಿ ಇಷ್ಟು ಮಾಡೀನಿ. ನಿದ್ದೆ ಬರಾಕತ್ತಿತ್ತು, ಹಾಗಾಗಿ ನಾನು ಫ್ರಿಜ್ನಲ್ಲಿ ಇಟ್ಟೀನಿ. ಮತ್ತು ಬೆಳಗ್ಗೆ ಇದಾದ್ರ ಡಿಸೈನ್ ಮಾಡ್ತೀನಿ.
ಈಗ ನಮ್ಮ ಮಮ್ಮಿ ಸ್ಪೆಷಲ್ ಆಲೂ ಪರಾಠೆ ಮಾಡತ್ತಾರೆ. ಈಗ ಮಾಡ್ಯಾರಿ. ಆಯ್ ಆಲ್ ಏ ಪೊಟ್ಯಾಟೊ ಬಾಯ್ಲ್ ಮಾಡಕ್ಕೆ ಹಿಡ್ತಾ ಹಿಟ್ಟಾರಿ ನಮ್ಮ ಮಮ್ಮಿ. ಈಗ ಮಾಡ್ತಾರಿ ಎಲ್ಲ. ಕೇಕ್ನು ಐತಿ ಸ್ಪೆಷಲ್. ಆಮೇಲೆ ಡಾಲ್ ಕೇಕ್ ಮಾಡ್ತಾರೆ ನಿಮ್ಮ ಮಮ್ಮಿ. ಇಲ್ಲಿ ಕಿಟ್ಟಿ ಕುಂತಾರ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಕಿಟ್ಟಿ ಮಹಾರಾಣಿ ಅಲ್ಲಿ ಕುಂತಾರ್ರಿ. ನೋಡ್ರಿ ಇಲ್ಲಿ ಮಹಾರಾಣಿ ಮಹಾರಾಣಿ ಕಿಟ್ಟಿ ಮಹಾರಾಣಿ ಕಿಟ್ಟಿ ಮಹಾರಾಣಿ ಕಿಟ್ಟಿ ಮಹಾರಾಣಿ. ಈಕಿ ಕಿಟ್ಟಿ ಮಹಾರಾಣಿ ರೀ. ಸ್ಪೆಷಲ್ ನಾಮ್ ಇಟ್ಟೀನ್ರಿ ನಾ.
ಗಿಡ್ಡಿ ಮಹಾರಾಣಿ ಕೊಟ್ಟಾರಿ ಇಲ್ಲೇ. ಇಲ್ಲಿ ನೋಡಿ ಫ್ರೆಂಡ್ಸ್, ಪೂರಾ ತುಂಬ ಐತಿ ಇದು ರೋಡ್. ಪೂರಾ ಮಳಿ ಬಂದೈತ್ ನಿನ್ನೆ. ನೋಡ್ರಿ, ಮಳೆ ಮಳೆ ಅಂದ್ರೆ ಅಷ್ಟೇ ಬಂದೈತ್ ನೋಡ್ರಿ. ಇಲ್ಲಿ ಈಟ್ ಹಚ್ಚಾರ್ರಿ, ಯಾರು ಇಲ್ಲ. ಮಳೆ ಮಳೆ ಮನೆ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ್, ಮಳೆ.
ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಡಾಲ್ ಇಟ್ಟು ಮತ್ತೆ ಡಿಸೈನ್ ಮಾಡಾಕತ್ತೀನಿ. ಯಾಕಂದರೆ ಅರ್ಧ ಆಗಿತ್ತಲ್ಲ, ಇದು ಫುಲ್ ಮಾಡಬೇಕು ಮತ್ತು ಇದ್ರದ್ದು ಡ್ರೆಸ್ಸಿಂಗ್ನು ಮಾಡಬೇಕು. ಹಾಗಾಗಿ ಈಗ ನಾನು ಎರಡು ಕಲರ್ ಮಿಕ್ಸ್ ಮಾಡಿ ಡಾಲ್ಗೆ ಫ್ರಾಕ್ ಮಾಡಾಕತ್ತೀನಿ. ಈ ಥರ ಕೇಕ್ಗೆ ಡೆಕೋರೇಟ್ ಮಾಡಾಕತ್ತೀನಿ. ಈ ಥರ ಡಿಸೈನ್ ಮಾಡೀನಿ, ಫ್ಲವರ್ ಡಿಸೈನ್ ಮತ್ತು ಇದು ಡ್ರಾಪ್ ಡಿಸೈನ್ ಮಾಡೀನಿ. ಮತ್ತು ಅದಕ್ಕೆ ಈ ಥರ ನಾನು ಬಟನ್ಸ್ ಹಚ್ಚೀನಿ, ಸಿಲ್ವರ್ ಬಟನ್. ನೋಡ್ಬೋದು ನೀವು. ಈಗ ನೋಡಿರಿ, ಡಾಲ್ ರೆಡಿ ಆಗಿದೆ. ಹೆಂಗಾಗಿದೆ ನೀವು ಕಾಮೆಂಟ್ ಮಾಡಿ ಹೇಳಿ. ಫುಡ್ ರೆಸಿಪಿ ಶೇರ್ ಮಾಡಬೇಕಂದ್ರೆ ಅದನ್ನು ಹೇಳಿ, ಶೇರ್ ಮಾಡ್ತೀನಿ.